ಇಡೀ ರಾಜ್ಯದಲ್ಲಿ ಒಂದು ರೀತಿ ಗೊಂದಲದ ವಾತಾವರಣ. ಕರ್ನಾಟಕದಲ್ಲಿ ಸರ್ಕಾರ ಒಂದು ರೀತಿ ಸತ್ತೋಗಿದ್ದ ರೀತಿ ಇದೆ. ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ. ಸಿಎಂ ಮತ್ತು DCM ಮಧ್ಯೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ಪದೇ ಪದೇ ಮುಖ್ಯಮಂತ್ರಿಗಳು ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. DK Shivakumar ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾರೆ ಅವ್ರಿಗೆ. MLAಗಳೆಲ್ಲರೂ ಕೂಡ ಇದನ್ನು ಈ ಗೊಂದಲ ಬಗೆಹರಿಸಿಲ್ಲ ಅಂದರೆ ಕಾಂಗ್ರೆಸ್ ಪಾರ್ಟಿ ಕ್ಷೀಣಿಸ್ತದೆ ಅನ್ನೋ ಮಾತನ್ನು ಕೂಡ ಬಾಲಕೃಷ್ಣ, ಮಾಗಡಿ, ರಾಮನಗರ ಈ ಥರ ಬೇಕಾದಷ್ಟು MLAಗಳು ಬೀದಿಗಿಳಿದು DK ಪರವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದೊಂದು ಸಂಘರ್ಷ ಅಂತಿಮ ಘಟ್ಟಕ್ಕೆ ಮುಗ್ಬಿಟ್ಟಿದೆ. ಫೈನಲ್ ಸ್ಟೇಜ್, ಸೆಮಿಫೈನಲ್ಲು ಆಗಾಯಿತು, ಕ್ವಾರ್ಟರ್ ಫೈನಲ್ ಆಗಾಯಿತು, ಈಗ ಫೈನಲ್ ಸ್ಟೇಜ್ ಬಂದಿದೆ. ಕಾಂಗ್ರೆಸ್ ಪಾರ್ಟಿ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಅವರು ಈಗ ಫೈನಲ್ ಡಿಸಿಷನ್ ಕೊಟ್ಟಿಲ್ಲ ಅಂದರೆ ಇಡೀ ರಾಜ್ಯದಲ್ಲಿ ಗೊಂದಲ. ಅಧಿಕಾರಿಗಳು ಮಜಾ ಹೊಡ್ಕೊಂಡು ಆರಾಮ್ಸೆ ಇದ್ದಾರೆ. ಕಳೆದ ಒಂದು ತಿಂಗಳಿಂದ ಯಾವುದೇ ಅಧಿಕಾರಿ ಫೀಲ್ಡ್ಗಳಿಗೋಗಿ ಕೆಲಸ ಮಾಡ್ತಾ ಇಲ್ಲ. 7 ಕೋಟಿ ದರೋಡೆ ಆದರೂ ಕೂಡ ಮುಖ್ಯಮಂತ್ರಿ ಮಂತ್ರಿಗಳೆಲ್ಲ ಹೇಳಿದ್ರು 24 ಗಂಟೆಯಲ್ಲಿ ಅವ್ರನ್ನ ಬಂಧಿಸ್ತೀರಿ ಅಂತ. 24 ಆಯಿತು, 48 ಗಂಟೆ ಆಯಿತು, 68 ಗಂಟೆ ಆಯಿತು, ಇನ್ನು 78 ಗಂಟೆ ಆದರೂ ಕೂಡ ಅವ್ರನ್ನ ಯಾರನ್ನೂ ಬಂಧಿಸಿಲ್ಲ. ಅಂದರೆ ಅಧಿಕಾರಿಗಳು ಯಾರೂ ಕೆಲಸ ಮಾಡ್ತಾ ಇಲ್ಲ. ಈ ರಾಜಕೀಯ ಗೊಂದಲದಲ್ಲಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಒಂದು ಕಿತ್ತಾಟ, ಹೊಡೆದಾಟದ ಮಟ್ಟಕ್ಕೆ ಹೋಗ್ತಾ ಇದೆ. ಇಷ್ಟಾದರೂ ಕೂಡ ಕೇಂದ್ರದ ಕಾಂಗ್ರೆಸ್ ನಾಯಕರು ಇದನ್ನು ಬಗೆಹರಿಸಬೇಕು ಅನ್ನೋ ಒಂದು ಕಾಳಜಿನೂ ಅವ್ರಿಗಿಲ್ಲ. ಒಂಥರ ಈ ಅಡಿಕೆಯ ಇಕ್ಕಟ್ಟಿಗೆ ಸಿಗ್ದಂಗೆ ಕಾಣ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಾರ್ಟಿ ಮನೆಯೊಂದು ಎರಡು ಬಾಗಿಲಾಗೋಗ್ಬಿಟ್ಟಿದೆ. ಮನೆಯೊಂದು ಎರಡು ಬಾಗಿಲಾಗಿದೆ. ಒಂದು ಕಡೆ ಡಿನ್ನರ್ ಮೀಟಿಂಗು, ಒಂದು ಕಡೆ ಬ್ರೇಕ್ಫಾಸ್ಟ್ ಮೀಟಿಂಗು, ರೆಸಾರ್ಟ್ಗಳಲ್ಲಿ ಮೀಟಿಂಗು. ಒಂದು ಸಿದ್ದರಾಮಯ್ಯನ ಉಳಿಸ್ಕೊಬೇಕು ಅಂತೇಳಿ ಒಂದು ಗ್ಯಾಂಗು, ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತ ಇನ್ನೊಂದು ಗ್ಯಾಂಗು, DK ಶಿವಕುಮಾರ್ಗೆ ಪಟ್ಟ ಕಟ್ಟಬೇಕು ಅಂತ ಒಂದು ಗ್ಯಾಂಗು, ಯಾವುದೇ ಕಾರಣಕ್ಕೂ DK Shivakumar ಮುಖ್ಯಮಂತ್ರಿ ಆಗಬಾರ್ದು ಅನ್ನೋದು ಒಂದು. ಈ ಥರ ಒಡೆದೋಗಿದೆ, 4 ಭಾಗ ಆಗಿದೆ.